ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಳಗಿನ ಬ್ರೇಕ್ಫಾಸ್ಟಿಗಾಗಲಿ ಅಥವಾ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಸೂಪರ್ ಆಗಿರುವಂಥ ರೆಸಿಪಿ ಇದು. ನೀವು ಯಾವಾಗ ಬೇಕಾದರೂ ಅವಾಗ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿರುವಂಥದ್ದು, ಹಾಗೆ ತುಂಬ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಿದು. ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ನಾನು ಹೊಸ ಹೊಸ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಲ್ಲಿ ನಾನು 1 ಕಪ್ ಅನ್ನನ ತೊಗೊಂಡಿದ್ದೆ. ಆ ಅನ್ನನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು 2 ಕಪ್ಪಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. 2 ಕಪ್, ಈ ಕಪ್ಪಿಂದ 2 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತು ಕಸ್ತೂರಿ ಮೆಂತೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಕಸ್ತೂರಿ ಮೆಂತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಈ ರೀತಿ ನಾನು ಅದನ್ನು ಸ್ವಲ್ಪ ತಿಕ್ಕಿ ಹಾಕ್ತಾಯಿದ್ದೀನಿ. ಅದರೊಟ್ಟಿಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ರುಬ್ಬಿಟ್ಕೊಂಡಿರುವಂಥ ಖಾರನ ಹಾಕ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಮತ್ತು ಫಿಂಗರ್ ಆನಿಯನ್ ಹಾಕ್ಕೊಂಡಿದ್ದೀನಿ. ಸೂಪರಾಗಿರುತ್ತೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ. ಕೊತ್ತಂಬರಿನ ಸಣ್ಣಕ್ಕಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಕೈಯಿಂದ ಚೆನ್ನಾಗಿ ಹದವಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನಾನು ಅನ್ನ ಏನು ರುಬ್ಬಿ ಹಾಕ್ಕೊಂಡಿದ್ದೆಲ್ಲ ಅದನ್ನೇ ಸಾಕಾಯಿತು, ನಾನು ನೀರು ಹಾಕ್ಕೊಂಡಿಲ್ಲ. ನಿಮಗೇನಾದರೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀರು ಹಾಕ್ಕೊಳ್ಳಿ, ಇಲ್ಲ ಹಿಟ್ಟು ಗಟ್ಟಿಯಾಗಿ ಇರಬೇಕು ಕಡುಬು ಮಾಡೋಕ್ಕೆ. ಇಷ್ಟಾದರೆ ಸಾಕು. ಚೆನ್ನಾಗಿ ಅಂಟು ಬರೋವರೆಗೂ ಹಿಟ್ಟನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಅಂಟು ಬಂದಿದೆ ಹಿಟ್ಟು. ಇದಾದಮೇಲೆ ಕೈಗೆ ಸ್ವಲ್ಪ ಎಣ್ಣೆನ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಉಂಡೆನ ಮಾಡ್ಕೋಬೇಕು. ದೊಡ್ಡದಾಗಿ ಇನ್ನೂ ದೊಡ್ಡದು ಬೇಕಂದ್ರೆ ಮಾಡ್ಬೋದು, ಅಥವಾ ಚಿಕ್ಕ ಚಿಕ್ಕದಾದರೆ ಚಿಕ್ಕ ಚಿಕ್ಕದು ಕೂಡ ನೀವು ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜಲ್ಲಿ ಇಲ್ಲೇ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ನೋಡಿ ಆ ರೀತಿ ಮಾಡ್ಕೊಳ್ಳಿ. ಇವಾಗ ಆಲ್ರೆಡಿ ನಾನು ಒಂದು 2-3 ರೀತಿಯಲ್ಲಿ ನಾನು ಕಡುಬುಗಳನ್ನ ಮಾಡೋದು ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಹಾಗೆ ಖಾರ ಕಡುಬು, ಸ್ವೀಟ್ ಕಡುಬು ಮತ್ತು ಕೊಬ್ಬರಿ ಕಡುಬು ಎಲ್ಲ ಕಡುಬಿನ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ಮೊನ್ನೆ. ಅದರಲ್ಲೇ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಈ ರೀತಿ ರೌಂಡ್ ರೌಂಡ್ಕಾಗಿ ನಾನು ಕಡುಬನ್ನ ಮಾಡ್ತಾಯಿದ್ದೀನಿ. ಇದೇ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗನೆ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ನಿಮಗೆ. ಬೆಳಗ್ಗೆ ಟೈಮ್ ಇಲ್ಲ ಅನ್ನುವಾಗ ಈ ರೀತಿ ನೀವು ಮಾಡ್ಕೋಬೋದು. ಏನಾದರೂ ವೆರೈಟಿ ಇದ್ರೇ ಚೆನ್ನಾಗಿರುತ್ತೆ. ಡೈಲಿ ತಿಂದಿದ್ದೇ ತಿನ್ನೋಕ್ಕೆ ಬೇಜಾರಾಗುತ್ತಲ್ವ, ಹಾಗಾಗಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಇವಾಗ ರೆಡಿಯಾಗಿದೆ. ನಾನು ಈ ಥರ ತೂತಿರೋ ಜಲ್ಲಡಿಯಲ್ಲಿ ಸ್ವಲ್ಪ ಎಣ್ಣೆ ಒರೆಸ್ಕೊಂಡ್ಬಿಟ್ಟು ಅದರಲ್ಲಿ ಇಡ್ತಾಯಿದ್ದೀನಿ. ಈ ಥರ ಇಟ್ಕೊಂಡು ಬೇಯಿಸ್ಕೋಬೇಕಿದು. ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು, ಅಥವಾ ಈ ಥರ ಜಲ್ಲಡಿ ಇದ್ದರೆ ಇದರಲ್ಲಿ ಕೂಡ ನೀವು ಮಾಡ್ಕೋಬೋದು. ತುಂಬಾ ಬೇಗನೆ ಆಗುತ್ತೆ. ಇದನ್ನೆಲ್ಲನೂ ನಾನು ಅದೇ ಥರ ಮಾಡಿ ಇಲ್ಲಿ ಇಡ್ತಾಯಿದ್ದೀನಿ. ಈ ರೀತಿ ಮಾಡಿ ಒಂದೇ ಸರ್ತಿ ಬೇಯಿಸ್ಕೊಳ್ಳೋದು ತುಂಬಾ ಬೇಗ ಆಗುತ್ತೆ. ಇವಾಗ ಇದನ್ನೆಲ್ಲ ರೆಡಿಯಾಗಿದೆ. ಹಾಗೆ ಇದನ್ನು ಕುದಿಯೋಕ್ಕೆ ಇಟ್ಬಿಡೋಣ. ಇಲ್ಲಿ ನಾನು ಕುದಿಯೋಕ್ಕೆ ನೀರನ್ನ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಿದೆ. ಹಾಗೆ ಗ್ಯಾಸು ಫಾಸ್ಟಾಗೇ ಇರಲಿ. ಅದ್ರ ಮೇಲೆ ಒಂದು ಮುಚ್ಚಿಬಿಟ್ಟು ನಾವು ಒಂದು 5 ನಿಮಿಷ ಇದನ್ನು ಹಾಗೆ ಬೇಯಿಸ್ಕೊಂಬಿಡೋಣ. ಅದು ಬೇಯೋವರೆಗೂ ನಾವಿಲ್ಲಿ ಸ್ವಲ್ಪ ಹಿಟ್ಟು ಉಳಿಸ್ಕೊಳ್ಳೋ ತಾಲಿಪಟ್ಟು ಮಾಡೋಣ. ತಾಲಿಪಟ್ಟು ಅದರಲ್ಲೇ ಮಾಡ್ಕೋಬೋದು, ಅಥವಾ ಕಡುಬು ಅಥವಾ ತಾಲಿಪಟ್ಟು ಎರಡೂ ಕೂಡ ನೀವು ಇದರಲ್ಲಿ ಮಾಡ್ಕೋಬೋದು. ಯಾವ್ದು ಬೇಕೋ ಅದನ್ನು ಮಾಡ್ಕೊಂಡು ತಿನ್ಬೋದು.
ಅದು ಹಿಟ್ಟು ತಾಲಿಪಟ್ಟಿಗೆ ಸ್ವಲ್ಪ ಈ ರೀತಿ ತೆಳುವಾಗಿ ಹಿಟ್ಟನ್ನ ಕಲಿಸ್ಕೊಂಡು ಒಂದು ತವ ಇಟ್ಕೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆನ ಒರೆಸ್ಕೊಂಬಿಡಿ. ನೀಟಾಗಿ ಎಣ್ಣೆ ಒರೆಸ್ಕೊಂಡ್ರೆ ತಾಲಿಪಟ್ಟು ಅನ್ನೋದು ತುಂಬ ನೀಟಾಗಿ ಬರುತ್ತೆ ನಮಗೆ. ತೊಗೊಂಡು ನೋಡಿ, ಹಿಟ್ಟನ್ನು ಕಲಸಿಟ್ಟಿರುವಂಥ ಹಿಟ್ಟು ಹಂಚಲ್ಲಿ ಹಾಕಿ ನಾವು ತೆಳುವಾಗಿ ಸ್ವಲ್ಪ ಹರಡಬೇಕು. ಕೈಗೆ ನೀರು ಅಂಟಿಸ್ಕೊಂಡು ನೀಟಾಗಿ ತೆಳುವಾಗಿ ಅದನ್ನು ಹರಡ್ರಿ ಈ ರೀತಿ. ನೀವು ಇನ್ನೂ ದೊಡ್ಡದಾಗಿ ಬೇಕಂದ್ರೆ ದೊಡ್ಡದಾಗೂ ಮಾಡ್ಕೋಬೋದು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಬೇಕಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ಈ ತಾಲಿಪಟ್ಟು ಎಷ್ಟು ರುಚಿಯಾಗಿ ಬರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಇವಾಗ ತಾಲಿಪಟ್ಟು ರೆಡಿಯಾಗಿದೆ. ತುಂಬಾ ಬೇಗನೆ ಆಗುತ್ತೆ ಈ ರೆಸಿಪಿ. ಒಂದು 5 ನಿಮಿಷ ನಿಮಗೆ ಟೈಮ್ ತೊಗೊಳ್ಳಲ್ಲ, ಅಷ್ಟು ಬೇಗ ರೆಡಿ ಆಗುತ್ತೆ ರೆಸಿಪಿನ. ಇವಾಗ ತಾಲಿಪಟ್ಟು ಕೂಡ ರೆಡಿಯಾಗಿದೆ. ಈ ಕಡೆ ಕಡುಬು ಕೂಡ ಕುದ್ದು ರೆಡಿಯಾಗಿದೆ. ನೋಡ್ತಾ ಇರಬೇಕು, ಕಡುಬು ಕೂಡ ರೆಡಿಯಾಗಿದೆ. ಇದನ್ನು ಇವಾಗ ನಾನು ಇಲ್ಲಿ ಕೆಳಗಡೆನೇ ಇಳಿಸ್ಕೊತಾ ಇದ್ದೀನಿ. ಇವಾಗ ಕೆಳಗಡೆ ಇಳಿಸ್ಕೊಂಡಿದ್ದೀನಿ ನೋಡಿ, ಎಷ್ಟು ಶೈನಿಂಗಾಗಿ ಎಷ್ಟು ನೈಸಾಗಿ ಕಡುಬು ಬಂದಿದೆ, ತುಂಬ ರುಚಿಯಾಗಿದೆ. ತುಂಬ ಸುಲಭವಾಗಿ ಬೆಳಗ್ಗೆ ಅಥವಾ ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಾದರೆ ಅವಾಗ ನೀವು ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ನೀವು ಕಾಯಿ ಚಟ್ನಿ ಅಥವಾ ಕಡಲೆಬೀಜ ಚಟ್ನಿ ಕೂಡ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗಂತೂ ನಾನಿಲ್ಲಿ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇರೋದು ಅವರೆಕಾಳು, ಹೆಚ್ಚಿದ ಅವರೆಕಾಳ್ದು ಸಾಂಬಾರು ಜೊತೆಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತಾಲಿಪಟ್ಟು ಜೊತೆಗೆ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಮೊಸರು ಒಟ್ಟಿಗೆ ಇದಕ್ಕೆ ಚಟ್ನಿ ಏನು ಬೇಡ, ತಾಲಿಪಟ್ಟಿಗೆ ಸ್ವಲ್ಪ ಮೊಸರು ಇದ್ದರೆ ಸಾಕು, ಅಥವಾ ಹಾಗೆ ಕೂಡ ತಿನ್ಬೋದು. ತಾಲಿಪಟ್ಟು ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಸಾಂಬಾರು ಚಟ್ನಿ ಏನೂ ಬೇಕಾಗಲ್ಲ ತಾಲಿಪಟ್ಟಿಗೆ, ಮೊಸರು ಜೊತೆಗೆ ಸೂಪರಾಗಿರುತ್ತೆ. ಹಾಗೆ ಕಡುಬು ಮತ್ತು ತಾಲಿಪಟ್ಟು ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ.